ಗೋಮಾಳ ಎಂದ್ರೇನು? ಗೋಮಾಳನ ಒತ್ತುವರಿ ಮಾಡ್ಕೊಳ್ಳಲು ಸಾಧ್ಯವಿದೆಯೇ? ಸರ್ಕಾರ ಈ ಜಾಗವನ್ನು ಬೇರೆ ಉದ್ದೇಶಕ್ಕೆ ಬಳಸಬಹುದಾ ಅನ್ನೋದು ನಿಮ್ಮ ಕ್ವಶನ್. ಗೋಮಾಳ ಅಂದ್ರೆ ಮೇಡಮ್, ಈ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಕೃಷಿಕನಿಗೆ ಗೋವುಗಳು ಮತ್ತೆ ರಾಸುಗಳು ಬೆನ್ನೆಲುಬು. ಸೊ ಇವನ್ನ ಸಂರಕ್ಷಿಸೋ ದೃಷ್ಟಿಯಿಂದ ಎಲ್ಲಾರು ಅವ್ರವ್ರ ಭೂಮಿ ಒಳಗಡೆ ಜಮೀನೊಳಗಡೆ ಗೋಗಳನ್ನ ಕಟ್ಟಾಕೊಂಡ್ ಸಾಕೋದಕ್ಕಾಗಲ್ಲ. ಪ್ರತಿ ನೂರು ಆಕಳಿಗೆ ಮೂವತ್ತು ಎಕರೆ ಜಮೀನನ್ನ ಗೋಮಾಳ ಅಂತ ಹೇಳ್ಬಿಟ್ಟು ಅಲ್ಲಿ ಮೇವುಗಳಿಗೆ ಅಂತ ಹೇಳಿ ರಿಸರ್ವ್ ಮಾಡಿ ಇಟ್ಟಿರೋಂಥದ್ದು. ಈ ಭೂಮಿಗಳು ಸರ್ಕಾರದ ಅಧೀನದಲ್ಲಿರ್ತವೆ. ಆ ಇದಕ್ಕೆ ಗೋಮಾಳ ಅಂತಾರೆ ಮೇಡಮ್. ಪ್ರತಿ ನೂರು ಆಕಳಿಗೆ ಮೂವತ್ತು ಎಕರೆ ಜಮೀನನ್ನ ಸರ್ಕಾರ ಗುರುತಿಸಿ ಗೋಗಳ ಸಂರಕ್ಷಣಾ, ಗೋಗಳ ಹಿತದೃಷ್ಟಿಯಿಂದ ಗೋಮಾಳ ಅಂತ ಮಾಡಿರೋಂಥದ್ದು. ಇದು ಈಗಿನ ಈ ಭ್ರಷ್ಟ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇದನ್ನ ಒತ್ತುವರಿ ಮಾಡ್ಕೊಂಡಿರೋರಿಗೆ ಕಣ್ಣಿದ್ದು ಸಹ ಸುಮ್ಮನೆ ಬಿಟ್ಟಿರೋಂಥದ್ದು. ಇದು ಅಕ್ಷಮ್ಯ ಅಪರಾಧ. ಇದನ್ನ ಒತ್ತುವರಿ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಇದ್ರದ್ದು ಓನರ್ ಸರ್ಕಾರ. ಒಂದು ಪಕ್ಷ ಒತ್ತುವರಿ ಮಾಡ್ಕತ್ತು ಅಂತ ಅಂದ್ರೆ ಆ ಲೋಕಲ್ ಪೊಲೀಸವ್ರು ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಆಗ್ಬೋದು, ಇವ್ರುಗಳು ಇದ್ರ ಕಡೆ ಗಮನ ಹರಿಸಿ ಅವ್ನು ಯಾರು ಒತ್ತುವರಿದಾರ ಇರ್ತಾನೋ ಅವ್ನು ಕಾನೂನು ಕ್ರಮ ತಗೊಂಡು ಅದನ್ನ ವೆಕೆಟ್ ಮಾಡಿಸ್ತಾರೆ ಮೇಡಮ್. ಗೋಮಾಳ ಅದು ಸರ್ಕಾರದ ಜಾಗ, ಆಕಳುಗಳಿಗೋಸ್ಕರ ಇರೋಂಥದ್ದು, ಇದನ್ನ ಒತ್ತುವರಿ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಎರಡು ಪ್ರಶ್ನೆಗೆ ಇದು ಉತ್ತರ. ಇನ್ನೊಂದು, ಸರ್ಕಾರ ಈ ಜಾಗನ ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ಬೋದೆ? Highly impossible. ನಮ್ ಕರ್ನಾಟಕ ಹೈಕೋರ್ಟನೇ ಡೈರೆಕ್ಷನ್ ಇರೋಂಥದ್ದು. ಈ ಭೂಮಿಗಳನ್ನ ಒಂದ್ ಕೇಸಲ್ಲ, ನೂರಾರು ಕೇಸ್ಗಳಲ್ಲಿ ಇರೋಂಥದ್ದು. ಗೋಮಾಳಕ್ಕೆ ಅಂತ ರಿಸರ್ವ್ ಮಾಡಿರ್ತೀರಾ, ಇದು ಗೌರ್ಮೆಂಟ್ ಪ್ರಾಪರ್ಟಿನೇ ಆಗಿರ್ಬೋದು, ಇದ್ರದ್ದು ಪರ್ಪಸ್ ಸರ್ವ್ ಆಗ್ಬೇಕು, ಇದನ್ನ ನೀವು ಯಾವುದೇ ರೀತಿ ಅಲಾಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಆ ನೂರಾರು ರೂಲಿಂಗ್ ಇರೋದು. ಆದ್ರೂ ಸಹ ಈ ಭ್ರಷ್ಟ ರಾಜಕಾರಣಿಗಳು ಆ ಈ ಸರ್ಕಾರಿ ಭೂಮಿನ ಗೋಮಾಳಗಳನ್ನ ಮಠ ಮಂದಿರ ಮಸೀದಿಗಳಿಗೆ ಅಲಾಟ್ ಮಾಡಿರೋಂಥದ್ದು ನೂರಾರು ನಿದರ್ಶನಗಳಿದೆ. ಈಗಲೂ ಆರ್ ಎಸ್ ಎಸ್ ಒಂದು ಕನೆಕ್ಟೆಡ್ ಸಂಸ್ಥೆಗೆ ಅಲಾಟ್ ಮಾಡಿತ್ತಂತ ಹೇಳ್ಬಿಟ್ಟು ಈ ಸಿದ್ದರಾಮಯ್ಯ ಅವ್ರ ಗೌರ್ಮೆಂಟ್ ಅದನ್ನ ಕ್ಯಾನ್ಸಲ್ ಮಾಡಿರೋ ನಿದರ್ಶನಗಳು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರದೇನೆ ನಮ್ ಕಣ್ಮುಂದೆ ಇರೋಂಥದ್ದು. ಈಗ ಗೋಮಾಳದಲ್ಲಿ ಬಿಲ್ಡಿಂಗ್ ಯಾರು ಕಟ್ಟಿರ್ತಾರೆ, ಏನೋ ಒಂದು ವ್ಯವಸಾಯ ಅಲ್ದೇನೆ ಮತ್ತಿನ್ನೊಂದು ಉದ್ದೇಶಕ್ಕೆ ಏನೋ ಬಳಸ್ಕೊಂತಿರ್ತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತಿದ್ರೆ ಖಂಡಿತ ಮಾಡ್ಬೋದು. ಈಗ ಯಾರು ಅವನು ಸ್ವಾಧೀನದಲ್ಲಿರ್ತಾನೋ ಅವನು ಇಲೀಗಲ್ ಆಗಿ ಅಲ್ಲಿ ಅಕ್ರಮ ಸ್ವಾಧೀನದಲ್ಲಿ ಇರೋಂಥ ವ್ಯಕ್ತಿ, ಅದು ಸರ್ಕಾರಿ ಜಾಗ, ಸರ್ಕಾರ ಆತನ ಅಲ್ಲಿಂದ ಡಿಸ್ಪೋಸಸ್ ಮಾಡಿಸ್ಬೋದು, ಅದ್ರಲ್ಲೇನು ಡೌಟೇ ಇಲ್ಲ. ಬಟ್ ಇಲ್ಲಿ ಇರೋಂಥ ಕ್ವಶನ್ ಏನಪ್ಪಾ ಅಂತ ಅಂದ್ರೆ, ಗೋಮಾಳಗಳು ಈಗ ಗೋಮಾಳಗಳಾಗಿ ಉಳಿದಿಲ್ಲ. ಇವೆಲ್ಲ ಮಠ ಮಂದಿರ ಮಸೀದಿಗಳಿಗೆ ಕೊಡೋದ್ರ ಜೊತೆಗೆ ದರಖಾಸ್ತು ಮಾಡ್ಬಿಟ್ಟು ಕೆಲವು ರೈತರಿಗೂ ಸಹ ಸರ್ಕಾರನೇ ಗ್ರಾಂಟ್ ಕೊಟ್ಟಿರೋಂಥದ್ದು. ಆ ಇದೊಂದು ದುರಂತ ಮೇಡಮ್. ಇದು ಸರ್ಕಾರನೇ ಬೇಲಿನೇ ಎದ್ದು ಹೊಲ ಮೇಯ್ತಿರೋಂಥ ಕೇಸು. ಗೋಮಾಳ ಇದು ಗೋಗಳಿಗಿರೋಂಥದ್ದು, ಇದು ಸರ್ಕಾರಿ ಭೂಮಿ, ಇದ್ರದ್ದು ಉದ್ದೇಶ ಗೋ ಸಂರಕ್ಷಣೆಗೋಸ್ಕರನೇ ಇರೋಂಥದ್ದು. ಇದು ಯಾ ಯಾರು ಒತ್ತುವರಿ ಮಾಡ್ಕೊಳಕ್ ಸಾಧ್ಯನೂ ಇಲ್ಲ, ಇದನ್ನ ಬೇರೆ ಯಾರಿಗೂ ಅಲಾಟ್ ಮಾಡೋಕ್ಕೂ ಸಾಧ್ಯನೇ ಇಲ್ಲ. ನಮ್ಮ ಕಾನೂನಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಆ ಗೋಮಾಳ ಅನ್ನೋದು ನಿಮ್ಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಒಳಗಡೆ ಬರೋ ಅಂತ ಲ್ಯಾಂಡ್ಗಳು. ಈ ಲ್ಯಾಂಡ್ಗಳನ್ನ ನೀವು ಗೋಮಾಳ ಪ್ರತಿ ನೂರು ಆಕಳಿಗೆ ಮೂವತ್ತ ಎಕರೆ ಜಮೀನನ್ನ ರಿಸರ್ವ್ ಮಾಡಿರೋಂಥದ್ದು ಗೌರ್ಮೆಂಟ್. ಇದು ಅದರ ಉದ್ದೇಶಕ್ಕೆ ಮಾತ್ರನೇ ಗೋ ಸಂರಕ್ಷಣಾ ಹಿತದೃಷ್ಟಿಯಿಂದನೇ ಉಪಯೋಗಿಸ್ಬೇಕೇ ಹೊರತು ಇದನ್ನ ಯಾವುದೇ ರೀತಿ ಮಂಜೂರು ಮಾಡೋಂಥದ್ದಾಗ್ಲಿ, ಅತಿಕ್ರಮ ಪ್ರವೇಶ ಮಾಡೋದಂತಾಗ್ಲಿ ಇದು ಅಪರಾಧ. ಇದೀಗ ನಡೀತಾ ಇರೋದು ವಾಸ್ತವದಲ್ಲಿ ಅದೇನೇನೆ. ಇದನ್ನೆಲ್ಲ ಏನೇನು ಯಾರು ಒತ್ತುವರಿ ಮಾಡ್ಕೊಂಡಿದಾರ ಅವ್ರನ್ನೆಲ್ಲ ತೆರವುಗೊಳಿಸ್ಬೇಕಂತೇಳಿ ನಮ್ಮ ಹೈಕೋರ್ಟು ಹಲವಾರು ಜಡ್ಜ್ಮೆಂಟ್ಗಳನ್ನ ಪಾಸ್ ಮಾಡಿರೋದು. ಆ ರೀತಿ ಈಗೆಲ್ಲ ಗುರ್ತು ಮಾಡಿ ಅದನ್ನೆಲ್ಲ ಮಾರ್ಕ್ ಮಾಡ್ತಿದ್ದಾರೆ. ಅಲ್ಲಿ ಸುತ್ತಮುತ್ತ ಸುತ್ತಮುತ್ತ ಹಳ್ಳಿಯವರು ಆ ಅದನ್ನ ಉಪಯೋಗಿಸ್ಬೇಕೇ ಹೊರತು ಯಾರೋ ತನ್ನ ವೈಯಕ್ತಿಕ ಲಾಭಕ್ಕೋಸ್ಕರ ಗೋ ಪ್ರ ಮಾಡದ ಪ್ರದೇಶದಲ್ಲಿ ಅತಿಕ್ರಮಣ ಮಾಡಕ್ ಬರೋದಿಲ್ಲ. ಆ ರೀತಿ ಮಾಡ್ತು ಅಂದ್ರೆ ಅದು ಅಪರಾಧ ಆಯ್ತದೆ, ಕಾನೂನು ರೀತಿ ಅವ್ರ ಪನಿಷ್ಮೆಂಟ್ ಒಳಗಾಯ್ತಾರೆ. ಗಿಫ್ಟ್ ಲ್ಯಾಂಡ್ ಬಗ್ಗೆ ಕೇಳ್ತಾ ಇದ್ದೀರಾ. ಗಿಫ್ಟ್ ಲ್ಯಾಂಡ್ ಅಂತ ಅಂದ್ರೆ ಸರ್ಕಾರ ಮಂಜೂರು ಮಾಡೋಂಥದ್ದು. ಸರ್ಕಾರ ರೈತನಿಗೆ ಯಾರು ಭೂಮಿ ಇರಲ್ಲ ಆ ಭೂಮಿನ ಮಂಜೂರು ಮಾಡೋದು ದರ್ಖಾಸ್ ಭೂಮಿ. ಅದಕ್ಕೊಂದು ದರ್ಖಾಸ್ ಕಮಿಟಿ ಅಂತ ರಚನೆ ಆಯ್ತದೆ. ಆ ವ್ಯಕ್ತಿ ಇದನ್ನ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನ ಕನ್ಸಿಡರ್ ಮಾಡಿ ಅವನು ರೈತನಾಗಿದ್ದು ರೈತ ಕುಟುಂಬದಿಂದ ಬಂದು ಅವ್ನು ಯಾವುದೇ ರೀತಿ ಜಮೀನ್ ಇಲ್ಲ ಅಂತ ಅಂದ್ರೆ ದರ್ಖಾಸ್ ಕಮಿಟಿಯಿಂದ ಅವ್ನು ಮಂಜೂರು ಮಾಡಿಸ್ಕೊಳ್ಳೋಂಥದ್ದು. ದರ್ಖಾಸ್ ಕಮಿಟಿಯಿಂದ ಮಂಜೂರು ಮಾಡ್ಕೊಳ್ಳೋಂಥ ಜಮೀನಿಗೆ ಕೆಲವು ಕಂಡೀಷನ್ಗಳಿರ್ತದೆ. ದರ್ಖಾಸ್ ಕಮಿಟಿಯಿಂದ ಜನರಲ್ ಪ ಪರ್ಸನ್ ಮಾಡಿದ್ರ ಅಥವಾ S C S T O B C ಇವ್ರು ರಿಸರ್ವ್ ಕ್ಯಾಟಗರಿ ಅವರಿಗೆ ಅವರು ಗ್ರ್ಯಾಂಟ್ ಮಾಡಿದ್ರ ಆ ಇಷ್ಟು ವರ್ಷ ನೀವು ಇದನ್ನ ಪರಾಭಾರೆ ಮಾಡಬಾರ್ದು ಅನ್ನೋದು ಕಂಡೀಷನ್ ಇರ್ತದೆ ಮೇಡಮ್. ಒಂದ್ ಪಕ್ಷ ಪರಾಭಾರೆ ಮಾಡ್ಲೇಬೇಕು ಅಂತ ಅಂದ್ರೆ ಕನ್ಸರ್ನ್ ರೆವಿನ್ಯೂ ಆಫೀಸರ್ ಯಾರಿರ್ತಾರೋ ಹೆಡ್ ಅವ್ರಿಗೆ ನಾನು ಇನ್ನೊಂದ್ ಕಡೆ ಭೂಮಿ ತಗೊಳ್ಬೇಕು, ನಾನು ಇನ್ನೊಂದ್ ಕಡೆ ಭೂಮಿ ತಗೊಂಡು ಅಭಿವೃದ್ಧಿ ಹೊಂದೋದ್ರಿಂದ ಈ ಭೂಮಿನ ಮಾರ ಅಂತ ಪರಿಸ್ಥಿತಿ ಬಂದಿದೆ ಅಂತೇಳಿ ಅರ್ಜಿ ಸಲ್ಲಿಸಿ ಅವ್ರ ಪರ್ಮಿಷನ್ ಮೇಲೆ ಮಾರಾಟ ಮಾಡೋದು. Gift is different from grant. ನೀವು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಗಿಫ್ಟ್ ಅಂತ ಅಂದ್ರೆ ನಿಮ್ ಕುಟುಂಬದವ್ರದಿಂದ ತಗೊಳ್ಳೋದು ಗಿಫ್ಟ್, ಗ್ರ್ಯಾಂಟ್ ಅಂದ್ರೆ ಗೌರ್ಮೆಂಟ್ ಇಂದ ಕೊಡೋದು ಗ್ರ್ಯಾಂಟ್. ಅದು ಗಿಫ್ಟ್ ಅಲ್ಲ, ಗ್ರ್ಯಾಂಟ್ ಗ್ರ್ಯಾಂಟ್ ಗ್ರ್ಯಾಂಟ್. ಹಾ, ಆ ವರ್ಡ್ ಗ್ರ್ಯಾಂಟ್ ಅಂತ. ಈಗ ಈಗ ಸರ್ಕಾರ ಗ್ರ್ಯಾಂಟ್ ಕೊಟ್ಟೈತೆ ಅಂದ್ಮೇಲೆ ಗ್ರ್ಯಾಂಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರ್ಬೇಕಲ್ಲ. ಹಾ, ಇವಾಗ ಗ್ರ್ಯಾಂಟ್ ಸರ್ಟಿಫಿಕೇಟ್ ಇವಾಗ ದರ್ಖಾಸ್ತು ಮಂಜೂರು ಮಾಡೋರೆ ಅಂತ ಅಂದ್ಮೇಲೆ ಇಂತಿಷ್ಟು ಪ್ರದೇಶನ ನಾವು ಮಂಜೂರು ಮಾಡಿದೀವಿ ಅಂತ ರೆವೆನ್ಯೂ ಇಲಾಖೆ ಒಳಗಡೆ ಮಾಹಿತಿ ಇರ್ತದೆ. ಸೊ ನಮ್ಮ ಹತ್ರ ಗ್ರ್ಯಾಂಟ್ ಸರ್ಟಿಫಿಕೇಟ್ ಇಲ್ಲ ಅಂತ ಅಂದ್ರೆ ಸರ್ಕಾರದಲ್ಲಿ ನಮಗೆ ಯಾವಾಗ ಮಂಜೂರಾತಿ ಆದೇಶ ಆಗಿರ್ತದೆ, ಎಷ್ಟು ಗ್ರ್ಯಾಂಟ್ನ ಮಾಡಿರ್ತಾರೋ ಅದನ್ನ ನಾವು ತಿಳ್ಕೊಂಡು ದರ್ಖಾಸ್ತು ಕಮಿಟಿ ಮುಂದೆ ಅರ್ಜಿ ಹಾಕಿ ಆ ಲೋಕಲ್ ಎಮ್ ಎಲ್ ಎ ಅದರದ್ದು ಚೇರ್ಪರ್ಸನ್ ಆಗಿರ್ತಾರೆ, ಅವರು ಆರು ತಿಂಗಳಿಗೋ ವರ್ಷಕ್ಕೋ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನಮ್ಗೆ ಈ ರೀತಿ ನೀವು ದರ್ಖಾಸ್ತು ಭೂಮಿ ಮಂಜೂರು ಮಾಡಿದ್ರೆ ನಮ್ಗೆ ಆರ್ ಟಿ ಸಿ ಮಾಡ್ಕೊಡಿ ಅಂತ ಹೇಳಿ ನೀವು ರಿಕ್ವಿಷನ್ ಕೊಟ್ಟು ನೀವು ಅದನ್ನು ರೆಗ್ಯುಲರೈಸ್ ಮಾಡ್ಕೋಬಹುದು.